ಹೊಳೆನರಸೀಪುರ ಪಟ್ಟಣದ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಶ್ರೀ ಶಿವಕುಮಾರ ಸ್ವಾಮೀಜಿ ಸಹಕಾರ ಸಂಘ ನಿಯಮಿತ ರಿಜಿಸ್ಟರ್ಡ್ ಹಾಗೂ ಬಸವೇಶ್ವರ ಫೈನಾನ್ಸ್ ಹಾಗೂ ಇನ್ವೆಸ್ಟ್ಮೆಂಟ್ ವತಿಯಿಂದ ಸುದ್ದಿಗೋಷ್ಠಿ ಆಯೋಜನೆ ಮಾಡಲಾಗಿತ್ತು. ರಾಜ್ಯ ಸರ್ಕಾರದ ವತಿಯಿಂದ ನಡೆಯುತ್ತಿರುವ ಆರ್ಥಿಕ ಸಮೀಕ್ಷೆ ಹಾಗೂ ಜಾತಿ ಜನಗಣತಿ ಕಾರ್ಯದಲ್ಲಿ ತಾಲೂಕಿನ ಸಮಸ್ತ ವೀರಶೈವ ಲಿಂಗಾಯತ ಸಮಾಜದ ಎಲ್ಲ ಬಂಧುಗಳು ಧರ್ಮದ ಕಾಲಂನಲ್ಲಿ ಹಿಂದೂ ಧರ್ಮವೆಂದು ಬರೆಸಿ, ಜಾತಿ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಎಂದು ಹಾಗೂ ಉಪಜಾತಿಯ ಕಾಲಂನಲ್ಲಿ ತಮ್ಮ ಉಪಜಾತಿ ಇದ್ದರೆ ನಮೂದಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ ಎಂದು ಶ್ರೀ ಶಿವಕುಮಾರ ಸ್ವಾಮೀಜಿ ಸಹಕಾರ ಸಂಘ ನಿಯಮಿತ ರಿಜಿಸ್ಟರ್ಡ್ ಅಧ್ಯಕ್ಷ ಎಚ್.ಆರ್. ಸುರೇಶ ತಿಳಿಸಿದರು. ನಂತರ ಮಾತನಾಡಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಾಗೂ ಬಡವರಿಗೆ ಅಗತ್ಯ ಸೌಲಭ್ಯ ಪಡೆಯುವ ಸಲುವಾಗಿ ಗಣತಿದಾರರಿಗೆ ನಮ್ಮ ಜಾತಿಯನ್ನು ಸ್ಪಷ್ಟವಾಗಿ ತಿಳಿಸುವುದು ಅತ್ಯಗತ್ಯ ಹಾಗೂ ಸರಿಯಾದ ಮಾಹಿತಿ ನೀಡುವಂತೆ ಕೋರಿದರು. ಹಿರಿಯ ವಕೀಲ ರಾಜಶೇಖರಯ್ಯ ಮಾತನಾಡಿದರು. ಅಖಿಲ ಭಾರತ ವೀರಶೈವ ತಾಲೂಕು ಮಾಜಿ ಅಧ್ಯಕ್ಷ ಪ್ರಕಾಶ್, ಮುಖಂಡರಾದ ಜಯಶಂಕರ್, ತೆರಣ್ಯ ರವಿ, ಮಂಜುನಾಥ್, ದೇವರಾಜು ಹಾಗೂ ಇತರರು ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಸಮಾಜದವರಿಗೆ ಒಂದೇ ಒಂದು ಕರೆ ಕೊಡ್ತಾ ಇದ್ದೀವಿ ಈ ವೇದಿಕೆ ಮುಖಾಂತರ. ದಯವಿಟ್ಟು ಎಲ್ಲರೂ ಏನು ಗೊಂದಲ ಬೇಡ. ಧರ್ಮದ ಕಾಲಂನಲ್ಲಿ ಹಿಂದೂ, ಜಾತಿ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಅಷ್ಟು ಬರ್ಸಿ, ಇನ್ನು ಉಪಜಾತಿದು ನಿಮ್ಮ ನಿಮ್ಮ ತಿಳಿದಿದ್ದು ಇದು ಮಾಡ್ಕೊಳ್ಳಿ. ಅಷ್ಟೇ ನಾವು ಕರೆ ಕೊಡ್ತಾ ಇದ್ದೀವಿ.
ನರಸೀಪುರ ತಾಲೂಕಿನ ಶಿವಕುಮಾರ ಸ್ವಾಮೀಜಿ ಸಹಕಾರ ಸಂಘ ಮತ್ತು ಬಸವೇಶ್ವರ ಫೈನಾನ್ಸ್ ಮತ್ತು ಇನ್ವೆಸ್ಟ್ಮೆಂಟು ಮತ್ತು ವೀರಶೈವ ಕ್ಷೇಮಾಭಿವೃದ್ಧಿ ಸಂಘದ ಪರವಾಗಿ ಹೊಳೆನರಸೀಪುರದ ತಾಲೂಕಿನ ಅಖಂಡ ವೀರಶೈವ ಲಿಂಗಾಯತ ಬಂಧುಗಳಲ್ಲಿ ನಾವು ಈ ಜಾತಿ ಗಣತಿಯ ಸಮೀಕ್ಷೆಯ ಬಗ್ಗೆ ಏನು ಅಂಕಿಅಂಶಗಳನ್ನು, ವರದಿಗಳನ್ನು ಸರ್ಕಾರದ ಅಧಿಕಾರಿಗಳಿಗೆ ಕೊಡಬೇಕು ಅನ್ನೋದ್ರ ಬಗ್ಗೆ ಈ ದಿನ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಇಲ್ಲಿ ಕೆಲವೊಂದು ವಿಚಾರಗಳಲ್ಲಿ ವೀರಶೈವ ಲಿಂಗಾಯತ ಅನ್ನುವ ಪದಗಳ ಬಗ್ಗೆ ಸಮಾಜದಲ್ಲಿ ಗೊಂದಲ ಸೃಷ್ಟಿಯಾಗಿದೆ. ಈ ಸಂದರ್ಭದಲ್ಲಿ ನಮ್ಮ ಕೆಲವು ಮಠಮಾನ್ಯರು ಮತ್ತು ಕೆಲವು ಗಣ್ಯ ವ್ಯಕ್ತಿಗಳು ಒಂದು ನಿಲುವನ್ನು, ಇವತ್ತು ತಾತ್ವಿಕ ನಿಲುವಿಗೆ ಬಂದಿದ್ದಾರೆ. ಆ ನಿಲುವಿನ ಪ್ರಕಾರವಾಗಿ ನಮ್ಮ ಈ ಒಂದು ಜಾತಿ ಗಣತಿಯನ್ನು ಮಾಡುವಂಥ ಸಂದರ್ಭದಲ್ಲಿ ವೀರಶೈವ ಲಿಂಗಾಯತ ಬಂಧುಗಳು ಧರ್ಮದ ಕಾಲಂನಲ್ಲಿ ಹಿಂದೂ ಧರ್ಮ ಅಂತ ನಮೂದು ಮಾಡಬೇಕು, ಮತ್ತೆ ಈ ಜಾತಿಯ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಅಂತ ನಮೂದು ಮಾಡಬೇಕು ಅಂತ ಎಲ್ಲ ಸಾಕಷ್ಟು ಮಠಮಾನ್ಯರು ಮತ್ತು ಸಮಾಜದ ಹಿರಿಯ ಗಣ್ಯ ಬಂಧುಗಳು ಮತ್ತು ಅಖಿಲ ಭಾರತ ವೀರಶೈವ ಮಹಾಸಭಾದ ಒಂದು ಏನು ಆಯೋಜಕರಿದ್ದಾರೆ, ಎಲ್ಲರೂ ಸಹ ಏಕ ನಿಲುವಿಗೆ ಬಂದಿದ್ದಾರೆ. ಎಲ್ಲ ಸಮಸ್ತ ತಾಲೂಕಿನ ವೀರಶೈವ ಲಿಂಗಾಯತ ಬಂಧುಗಳಲ್ಲಿ ನಮ್ಮ ಈ ಸಂಘದ ಪರವಾಗಿ, ತಾಲೂಕಿನ ಒಕ್ಕೂಟದ ಪರವಾಗಿ ನಾವು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಧರ್ಮವನ್ನು ಉಲ್ಲೇಖ ಮಾಡುವಂಥ ಸಂದರ್ಭದಲ್ಲಿ ಇಲ್ಲಿ ಕೆಲವೊಂದು ವಿಚಾರಗಳ ಸೃಷ್ಟಿಯಾಗ್ತಾ ಇದೆ. ವೀರಶೈವ ಧರ್ಮ ಅಂತ ನಮೂದು ಮಾಡಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಇವತ್ತು ಪ್ರಸ್ತುತ ಸನ್ನಿವೇಶದಲ್ಲಿ ಏನಾಗಿದೆ ಅಂದರೆ, ಕಾನ್ಸ್ಟಿಟ್ಯೂಷನಲ್ ಒಂದು ರೈಟ್ಸ್ ಅನ್ನು ನಾವು ಅವಲೋಕನ ಮಾಡಿದಾಗ ವೀರಶೈವ ಧರ್ಮ ಅನ್ನೋದು ಕಾನ್ಸ್ಟಿಟ್ಯೂಷನಲ್ಲೇ ಇನ್ನೂ ಸಹ ನಮೂದಾಗಿಲ್ಲ. ಹಾಗಾಗಿ ನಾವು ಈ ಸನ್ನಿವೇಶದಲ್ಲಿ ಧರ್ಮದ ಕಾಲಂನಲ್ಲಿ ಹಿಂದೂ ಧರ್ಮೀಯರು ಮತ್ತು ಜಾತಿಯ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಅಂತ ನಮೂದು ಮಾಡಬೇಕು ಅಂತ ಇಡೀ ಸಮಸ್ತ ತಾಲೂಕಿನ ವೀರಶೈವ ಲಿಂಗಾಯತ ಬಂಧುಗಳೇನಿದ್ದಾರೆ ಅವ್ರನ್ನಲ್ಲಿ ಕೇಳ್ಕೊಳ್ತೀವಿ. ಜೊತೆಗೆ ಉಪಜಾತಿಯ ಒಂದು ಕಾಲಮು, ಉಪಜಾತಿಯನ್ನ ಬರೆಸಬೇಕು ಅನ್ನುವಂಥ ಒಂದು ಇಚ್ಛೆ ಇದ್ರೆ ಉಪಜಾತಿಯನ್ನ ಬರೆಸ್ಬೋದು, ಅಥವಾ ಉಪಜಾತಿಯ ಅವಶ್ಯಕತೆ ಇಲ್ಲ ಅಂತ ಅಂದ್ರೆ ವೀರಶೈವ ಲಿಂಗಾಯತ ಇಷ್ಟೇ ಸಾಕು ಅಂತ ನಮ್ಮ ಒಂದು ಏಕಾಭಿಪ್ರಾಯವಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಹಿರಿಯರು, ಪೂಜ್ಯರು ಮತ್ತು ಮಠಾಧಿಪತಿಗಳ ಒಂದು ಒಕ್ಕೋರಲಿನ ನಿರ್ಣಯ ಆಗಿರೋದ್ರಿಂದ ಈ ಮುಂದಿನ ದಿನಗಳಲ್ಲಿ ಎಲ್ಲ ಅಧಿಕಾರಿಗಳಿಗೆ ವೀರಶೈವ ಲಿಂಗಾಯತ ಬಂಧುಗಳು ಸಹಕಾರ ನೀಡಿ ಸ್ಪಷ್ಟವಾಗಿ ಧರ್ಮ ಅನ್ನುವ ವಿಚಾರ ಬಂದಾಗ ಹಿಂದೂ ಧರ್ಮೀಯರು, ಹಿಂದೂಗಳು, ಮತ್ತೆ ಜಾತಿಯ ವಿಚಾರ ಬಂದಾಗ ವೀರಶೈವ ಲಿಂಗಾಯತ ಇಷ್ಟನ್ನು ಮಾತ್ರ ನಮೂದು ಮಾಡಬೇಕು ಅಂತ ನಾವು ತಾಲೂಕಿನಲ್ಲಿ ಎಲ್ಲ ಸಮಸ್ತ ವೀರಶೈವ ಬಂಧುಗಳಿಗೆ ನಾವು ಕೇಳ್ಕೊಳ್ತೀವಿ.